ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಇದೀವಿ, ನಮ್ ಕರ್ತವ್ಯ ನಾವು ಮಾಡ್ತಾ ಇದೀವಿ. ನಮ್ಮ ಅಣ್ಣವ್ರು ಗೆಲ್ಬೇಕು ಅಂತ, ನಮ್ಮ ಅಣ್ಣ ಗೆಲ್ಬೇಕು ಅಂತ ಆಸೆ ಇದೆ. ಸದಾ ನಮ್ಮ ಅಭಿಮಾನ ಹಿಂಗೆ ಹಿಂಗೆ ಇರುತ್ತೆ. ನಮ್ ಜನರ ಅಭಿಮಾನ ಹಂಗೆ ಇರಬೇಕು. ನಮ್ ಕೈಲಿ ಆಗೋದು ನಾವು ಸೇವೆನ ಮಾಡ್ಕೊಂಡು ಹೋಗ್ತಿರ್ತೀವಿ ಸರ್. ಸಪೋರ್ಟ್ ಯಾವತ್ತೂ ಇರುತ್ತೆ ಸರ್, ಕೊನೆ ಗಂಟ ನಾವ್ ಇರ್ತೀವಿ. ನಮ್ ಜನ ಸಪೋರ್ಟ್, ನಮ್ ಫ್ರೆಂಡ್ಸ್ ಸರ್ಕಲ್
ಅಧಿಕಾರ ಇಲ್ಲೇ ಇಲ್ಲದೆ ಹೋಗಿ ಸಮಾಜ ಸೇವೆ ಯಾವಾಗಲೂ ನಿರಂತರ.
ಖಂಡಿತ ಖಂಡಿತ ಸರ್, ಎಲ್ಲಾನು ನಾವು ನಡೆಸ್ಕೊಡ್ತೀವಿ. ಅಣ್ಣ ಹೇಳ್ದಂಗೆ 3-3 ತಿಂಗಳು ನಮ್ ಕಡೆಯಿಂದ ಏನೇ ಸಮಾಜ ಸೇವೆ ಇದೆಯೋ ನಾವು ಪ್ರತಿಯೊಂದು ಮಾಡ್ಕೊಡ್ತೀವಿ.
ನನ್ನ ಕಾರ್ಯಕರ್ತರಿಗೆ 7 ಗಂಟೆಯಿಂದ ಸತತವಾಗಿ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿ ಎಲ್ಲರಿಗೂ ಫ್ರೀ ರಕ್ತ ಶಿಬಿರ, ಫ್ರೀ ನಮ್ಮ I camp ಹಾಗೂ ECG ಹಾಗೂ ಸೀರೆ ವಿತರಣಾ ಕಾರ್ಯಕ್ರಮ, ಆಮೇಲೆ ಸ್ವೀಟು, ಬಿರಿಯಾನಿ ಎಲ್ಲ ಮಾಡ್ಕೊಂಡು ಪಾಪ ಬೆಳಗ್ಗೆಯಿಂದ ಇಲ್ಲೇ ಇದ್ದಾರೆ ಎಲ್ರೂ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ನನ್ನ ಕ್ಷೇತ್ರದ ಜನರಿಗೆ ನಾನೇನು ಎಲೆಕ್ಷನ್ನು ಅದು ಇದು ಅಂತ ನಾನು ನಿಂತ್ಕೊಳಕ್ಕಲ್ಲ. ನಾನು 20 ವರ್ಷದಿಂದ ಈ ಕೆಲಸ ಮಾಡ್ತಾನೆ ಇದ್ದೀನಿ. ಕರೋನಾದಲ್ಲಿ 2 ವರ್ಷ ಸತತವಾಗಿ ಎಲ್ಲ ಮನೆಗೂ ಹೋಗಿ ಮಾಡಿದ್ದೀನಿ. ಹಾಗೂ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ಗೆ free books, free bags, free dress, ಚಿನ್ನದ ಮೂಗುಬಟ್ಟುಗಳು ಎಲ್ಲ ನನ್ನ ಕಾನ್ಸ್ಟಿಟ್ಯೂನ್ಸಿ ಹೆಣ್ಮಕ್ಳುಗಳಿಗೆ ಎಲ್ಲ ತರಹದ ಕಾರ್ಯಕ್ರಮಗಳನ್ನ ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಈ ಸಲ ವಿಭಿನ್ನವಾಗಿ ರಕ್ತ ಶಿಬಿರವನ್ನು ಏರ್ಪಡಿಸಿ ಸಕ್ಸಸ್ಫುಲ್ ಆಗಿದೆ. ಎಲ್ಲರೂ ನಮ್ಮ ಏರಿಯಾದ ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು ಖುಷಿಯಾಗಿ ಹೋಗಿದ್ದಾರೆ. ಇನ್ನ 3-3 ತಿಂಗಳು ಈ ತರ ಕಾರ್ಯಕ್ರಮ ಮಾಡಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ನಾನು ಪಕ್ಷೇತರ ನಿಂತರೂ ಗೆಲ್ತೀನಿ, ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ನನ್ಗೆ ಗೊತ್ತು. ಆದ್ರೆ ಸದಾ ನಮ್ಮ ರಾಜಾಜಿನಗರ ರಾಜ್ಕುಮಾರ್ ವಾರ್ಡ್ನ ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು, ಒಗ್ಗಟ್ಟಾಗಿ ನಮ್ಮ ಜೊತೆ ಇರಬೇಕು. ಸದಾ ನಾವು ನಿಮ್ ಜೊತೆ ಇದ್ದೀವಿ, ಇದ್ದೇ ಇರ್ತೀವಿ. ಒಳ್ಳೇದಾಗ್ಲಿ. ಇನ್ನ 1 ಅವರ್ ರಕ್ತ ಶಿಬಿರ ನಡೀತಾನೆ ಇದೆ, ಇನ್ನು ECG ಇದೆ, ದಯವಿಟ್ಟು ಎಲ್ಲರೂ ಬಂದು ಮಾಡಿಸ್ಕೊಳ್ಬೋದು. ಹಾಗೂ ಈಗ ಹೇಳ್ಬೇಕು ಅಂದ್ರೆ ರಾಜ್ಯದ ಇಡೀ ಇಂಡಿಯಾದಲ್ಲಿ ಕರ್ನಾಟಕ ರಾಜ್ಯ ಶಾಂತಿಯುತ ರಾಜ್ಯ. ಇದನ್ನು ನಾವು ಯಾವತ್ತು ಅವರು BJP ಅಂತೆ, ಇವ್ರು ಇದಂತೆ, ಹಿಂದೂ ಮುಸ್ಲಿಮ್ಸ್ ಅಂತ ನಾವು ಯಾವುದು ಅಳಗೆ ಎಳೆಯಬೇಡ್ದು. ಹಾಗೂ ನಾವು ಏನ್ ಮಾಡ್ಬೇಕು, ಇದು ಎಲ್ಲ ಭಾಗ್ಯಗಳು ಫ್ರೀಯಾಗಿ ನಡೀತಾ ಇದೆ ನಮ್ಮಲ್ಲಿ. ಇದನ್ನ ಸತತವಾಗಿ ಈ ಭಾಗ್ಯಗಳನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗಿದೆ, ಸಮೃದ್ಧಿಯಾಗಿದೆ ನಾಡು ಅಂದ್ರೆ ಕರ್ನಾಟಕ ನಾಡು. ಜೈ ಹಿಂದ್, ಜೈ ಕರ್ನಾಟಕ.